Hi friends, good morning. Welcome to my YouTube channel, Srinidhi YouTube channel. ನಾನು ನಿಮ್ಮ ಸುಮಾ. ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಮಾತ್ರ ಪ್ರತಿಯೊಂದು ವಿಡಿಯೋನೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತು ಏನು ವಿಚಾರಪ್ಪ ಅಂತಂದರೆ, ನವರಾತ್ರಿ ಎರಡನೇ ದಿನ, ಬಣ್ಣ ಕೆಂಪು ಆಗಿರೋದ್ರಿಂದ ಕೆಂಪು ಸೀರೆ ಉಟ್ಕೊಂಡ್ಬಿಟ್ಟು ಈಗಾಗಲೇ ದೇವಸ್ಥಾನಕ್ಕೆ ಹೋಗಿ ಬಂದೆ. ಯಾವ ವಿಷಯವಾಗಿ ನಾನು ನಿಮ್ಗೆ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನಿನ್ನೆ ತಾನೇ ಕಾಮಿಡಿ ಕಿಲಾಡಿಗಳು ಆಡಿಷನ್ ಮುಗಿಸ್ಕೊಂಡು ಬಂದಿದ್ದೀನಿ. ಆಡಿಷನಲ್ಲಿ ಹೇಗೆಲ್ಲ ಭಾಗವಹಿಸಿದೆ, ಅಲ್ಲಿ ಯಾವ ಥರ ಪ್ರಿಪ್ರೇಷನ್ ಇತ್ತು, ಏನೆಲ್ಲ ಪ್ರಶ್ನೆ ಕೇಳಿದರು, ಆ ಆಡಿಷನ್ ಬಗ್ಗೆ ನಿಮಗೆ ತಿಳಿಸೋಣ ಅಂತ ಇದ್ದೀನಿ. ಯಾಕಂದರೆ ತಿಳಿಸಿದರೆ ಈ ನೆಕ್ಸ್ಟ್ ಆಡಿಷನ್ ಕೊಡೋರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಬನ್ನಿ, ನಿನ್ನೆ ಆಡಿಷನ್ ಕೊಟ್ಟು ಬಂದಲ್ಲ, ಆಡಿಷನ್ ಯಾವ ಥರ ಇತ್ತು ಅಂತ ಹೇಳ್ಬಿಟ್ಟು ಇವಾಗ ನಿಮಗೆ ತಿಳಿಸ್ತೀನಿ. ಅಂತೂ ಭಗವದ್ಗೀತೆಯನ್ನು ಶ್ಲೋಕ ಓದಿದೆ. ಇವಾಗ ಕಾಮಿಡಿ ಕಿಲಾಡಿಗಳ ಆಡಿಷನ್ಗೆ ನಾನು ಹೋಗಿದ್ನಲ್ಲ, ಆ ಆಡಿಷನ್ಗೆ ನಾನು ಯಾಕೆ ಹೋಗ್ಬೇಕು ಅಂದ್ಕೊಂಡೆ ಮತ್ತು ಯಾಕೆ ಹೋಗಿದ್ದೆ, ಆಡಿಷನ್ನಲ್ಲಿ ಯಾವ ರೀತಿಯೆಲ್ಲ ನಾನು ಸಿಚುವೇಶನ್ಸ್ಗಳನ್ನು ಫೇಸ್ ಮಾಡಿ ಬಂದೆ ಅಂತ ಹೇಳ್ತೀನಿ. ಫ್ರೆಂಡ್ಸ್, ಕಾಮಿಡಿ ಕಿಲಾಡಿಗಳು ಆಡಿಷನ್ ಬಗ್ಗೆ ನಾನು ನಿಮಗೆ ತಿಳಿಸ್ತೀನಿ ಅಂತ ಹೇಳಿದ್ದೆ. ನಾನು ಯಾಕೆ ಆಡಿಷನ್ಗೆ ಹೋದೆ, ಅಲ್ಲಿ ಯಾವ ಥರ ಸಿಚುವೇಶನ್ಗಳನ್ನು ಫೇಸ್ ಮಾಡಿದೆ, ಏನಾಯಿತು, ಏನು ಕೇಳಿದರು ಅಂತೇಳ್ಬಿಟ್ಟು ಇವತ್ತು ತಿಳಿಸ್ತೀನಿ. ಯಾಕಂದರೆ ನೆಕ್ಸ್ಟು ಯಾರಾದರೂ ಕಾಮಿಡಿ ಕಿಲಾಡಿಗಳು ಅಥವಾ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ಗೆ ಈ ಥರ ರಿಯಾಲಿಟಿ ಶೋಗಳಿಗೆ ಯಾರಾದರೂ ಆಡಿಷನ್ಗೆ ಹೋಗಲಿ ನಿಮ್ಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ನಾನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಟಿವಿಯಲ್ಲಿ, ವ್ಯಾಟ್ಸಪ್ಗಳಲ್ಲೆಲ್ಲ ನೋಡ್ತಾ ಇದ್ದೆ, ಈ ಊರಲ್ಲಿ ಆಡಿಷನ್ ಇದೆ, ಆ ಊರಲ್ಲಿ ಆಡಿಷನ್ ಇದೆ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲೇ ಹತ್ರದಲ್ಲಿ ಇರುವಂತಹ ಬಳ್ಳಾರಿ, ಚಿತ್ರದುರ್ಗ ಮತ್ತು ಹೊಸಪೇಟೆ, ಇಲ್ಲೆಲ್ಲ ಕೆಲವು ನಮಗೆ ಹತ್ತಿರವಾದಂಥ ಊರುಗಳಲ್ಲೇ ಆಡಿಷನ್ ನಡೀತಾ ಇರೋದನ್ನು ಗೊತ್ತಾಯಿತು. ಹಂಗಾಗಿ ನಾನು ಆಡಿಷನ್ ಕೊಡಬೇಕಲ್ಲ, ನಾನು ಕೂಡ ನೋಡೋಣ, ಟ್ರೈ ಮಾಡೋಣ, ದೇವರು ನಮಗೆ ರಂಗಭೂಮಿ ಕಲೆಯಲ್ಲಿ ಒಂದು ನೆಲೆಯನ್ನು ಕೊಟ್ಟಿದ್ದಾನಂದರೆ ಆ ಕಲೆಯನ್ನು ನಾವು ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಮನಸ್ಸು ಮಾಡಿಬಿಟ್ಟು ನಾನು ಆಡಿಷನ್ಗೆ ಹೋಗೋಣ ಅಂತೇಳಿ ಜೀ ಕನ್ನಡ ಆ್ಯಪಲ್ಲಿ ನಂಬರ್ ತೊಗೊಂಡ್ಬಿಟ್ಟು ಅವ್ರದ್ದು ಕಾಲ್ ಮಾಡಿದೆ. ಕಾಲ್ ಮಾಡಿದ್ರೆ ಅವರು, ನಾವು ಈ ಥರ ನಿಮಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಅಪ್ಡೇಟ್ ಬಿಡ್ತಾ ಇರ್ತೀವಿ, ಆ ಅಪ್ಡೇಟ್ ನೋಡ್ಕೊಂಡ್ಬಿಟ್ಟು ನೀವು ಬರಬೇಕಾಗುತ್ತೆ, ಫೋನಲ್ಲಿ ತಿಳ್ಸೋಕ್ಕಾಗಲ್ಲ ಅಂತ ಹೇಳಿದರು. ನಾನು ಡೈಲಿ ಅಪ್ಡೇಟ್ಗಳನ್ನು ನಾನು ವಾಚ್ ಮಾಡ್ತಾಯಿದ್ದೆ. ಅಪ್ಡೇಟ್ಗಳ ವಾಚ್ ಮಾಡಿದ ತಕ್ಷಣ ನನಗೆ ಬಳ್ಳಾರಿ ಮತ್ತು ಚಿತ್ರದುರ್ಗ ಮತ್ತು ಹೊಸಪೇಟೆಯಲ್ಲಿ ಇರುವಂತಹ ಡೇಟ್ಗಳನ್ನು ನಮಗೆ ಗೊತ್ತಾಯಿತು. ಆ ಹೊಸಪೇಟೆಯಲ್ಲಿ ಡೇಟ್ ಯಾವ ಡೇಟಿಗಿತ್ತು, ಚಿತ್ರದುರ್ಗದಲ್ಲಿ ಯಾವ ಡೇಟಿಗಿತ್ತು, ಆಮೇಲೆ ಬಳ್ಳಾರಿಯಲ್ಲಿ ಯಾವ ಡೇಟಿಗಿತ್ತು ಅಂತೇಳ್ಬಿಟ್ಟು ನನಗೂ ಗೊತ್ತಾಯಿತು. ಬಟ್ ನಾನು ಬಳ್ಳಾರಿಗೆ ಹೋಗೋಣ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಆವತ್ತು ಕೂಡ ನನಗೆ ಡೇಟ್ ಸಿಗಲಿಲ್ಲ ಹೋಗೋಕ್ಕೆ. ಹಂಗಾಗಿ ನಾವು ಹೊಸಪೇಟೆಗೆ ಹೋಗೋಣ ಅಥವಾ ಚಿತ್ರದುರ್ಗಕ್ಕಾದರೂ ಹೋಗೋಣ ಅಂತ ಹೇಳಿಬಿಟ್ಟು ಹೋದೆ. ಹೋದ ತಕ್ಷಣ ಅವರು, ನಾನು ಆಲ್ರೆಡಿ ಹೋಗುವಾಗ ಆಲ್ರೆಡಿ ಸಖತ್ತು ಜನ ಆಲ್ರೆಡಿ ಸೇರಿದರು. ಹೋದ ತಕ್ಷಣ ಒಂದು ಫಾರಮ್ ಫಿಲ್ ಮಾಡಿಕೊಂಡೆ. ಫಾರಮ್ ಕೊಡ್ತಾರೆ. ಆ ಫಾರಮ್ಗಳಲ್ಲಿ ಹೆಸರು, ತಂದೆ ತಾಯಿ ಹೆಸರು, ಏನು ಎಜುಕೇಷನ್ ನಾವು ಮಾಡಿದ್ದೀವಿ, ನಾವು ಯಾಕೆ ಕಾಮಿಡಿ ಕಿಲಾಡಿಗಳನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ, ಯಾರು ನಿಮಗೆ ಕಾಮಿಡಿ ಇಷ್ಟ, ಯಾವ ಪ್ರಕಾರ ಇಷ್ಟ, ಯಾವ ಪ್ರಕಾರ ನೀವು ಕಲ್ತಿದ್ದೀರಾ, ನಟನೆ ಕಲ್ತಿದ್ದೀರಾ ಇಲ್ವಾ, ಕೆಲವು ಏನೆಲ್ಲ ಅಂದರೂ ಒಂದು 20 ಪ್ರಶ್ನೆ ಮೇಲೆ, ಒಂದು 20-25 ಪ್ರಶ್ನೆಗಳು ಅದರಲ್ಲಿ ಇರುತ್ತೆ. ಸೋಷಿಯಲ್ ಮೀಡಿಯಾ ಅಕೌಂಟ್ ಹಾಕಬೇಕಾಗುತ್ತೆ, ಜಿಮೇಲ್ ID ಹಾಕಬೇಕಾಗುತ್ತೆ, ಫೋನ್ ನಂಬರ್ ಹಾಕಬೇಕಾಗುತ್ತೆ, ಆಧಾರ್ ಕಾರ್ಡ್ ಜೆರಾಕ್ಸ್ ಕೊಡಬೇಕಾಗುತ್ತೆ. ನಾನು ಎಲ್ಲ ಫಿಲ್ ಮಾಡಿಬಿಟ್ಟು ಆಧಾರ್ ಕಾರ್ಡು ಮತ್ತು 2 ಪಾಸ್ಪೋರ್ಟ್ ಸೈಜ್ ಫೋಟೋಗಳನ್ನು ಇಸ್ಕೊಂಡ್ರು. ಅವೆಲ್ಲನ ಕೊಟ್ಬಿಟ್ಟು ಫಿಲ್ ಮಾಡಿದೆ. ಫಿಲ್ ಮಾಡುವಾಗ ನನ್ನ ಕೈ ಕಾಲೆಲ್ಲ ನಡುಗ್ತಾಯಿತ್ತು, ಏನು ಹೆಂಗಂದ್ರೆ, ಯಾಕಂದರೆ ಫಸ್ಟ್ ಟೈಮ್ ಆಡಿಷನ್ ಕೊಡ್ತಿರೋದ್ರಿಂದ ಯಾವ ಥರ ಇರುತ್ತೆ ಅಂತ ಅನುಭವ ಇರಲಿಲ್ವಲ್ಲ, ಹಾಗಾಗಿ ನಾನು ಫಿಲ್ ಮಾಡಿದೆ. ಫಿಲ್ ಮಾಡುವಾಗ ನನಗೆ ಅರ್ಜೆಂಟ್ ಮಾಡ್ತಾಯಿದ್ರು, ಟೈಮ್ ಆಗಿದೆ, ಬೇಗ ಬೇಗ ಫಿಲ್ ಮಾಡಿಕೊಡಿ ಅಂತ. ಯಾಕಂದರೆ ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಅವರು ಬಿಡ್ತಾಯಿದ್ರು. ಅಂದರೆ 15 ಜನ ಒಂದು ಸಲ, ಮತ್ತು ಒಂದು 15 ಜನ ಫಾರಮ್ ಫಿಲ್ ಮಾಡ್ಕೊಳ್ಳೋದು, ಮತ್ತು 15 ಜನ ಒಂದು ಸಲ, ಆ ಥರ ನನಗೆ ಬಿಡ್ತಾಯಿದ್ರು. ಫಾರಮ್ ಫಿಲ್ ಮಾಡಿಕೊಟ್ಟೆ. ಫಿಲ್ ಮಾಡಿಕೊಟ್ಟು ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಕ್ಕೆ ಒಂದು 10 ಮಿನಿಟ್ಸ್ ಟೈಮ್ ಕೊಟ್ಟರು. ಮಾಡಿಕೊಂಡ್ರು ಮಾಡ್ಕೋಬಹುದು, ಮಾಡ್ಕೊಳ್ಲಾರ್ದಂಗೂ ಇರಬಹುದು. ಬಟ್ ಮೇಕಪ್ಪು, ಜ್ಯುವೆಲರ್ಸ್ ಇವೆಲ್ಲ ಏನು ಹಾಕ್ಕೊಳ್ಳೋ ಹಾಗಿಲ್ಲ. ನಿಮ್ಮ ಫೇಸ್ ಎಕ್ಸ್ಪ್ರೆಷನ್ಸ್, ನಿಮ್ಮ ಮುಖ ಭಾವನೆಗಳು ನಮಗೆ ಗೊತ್ತಾಗೋದಿಲ್ಲ. ಅದಕ್ಕಾಗಿ ನೀವು ಮೇಕಪ್ ಮಾಡ್ಕೋಬಾರ್ದು, ಯಾವ ರೀತಿ ಇದ್ದೀರೋ ಅದೇ ರೀತಿ ಮಾಡಬೇಕು ಅಂತ ಹೇಳಿದರು. ಹಂಗಾಗಿ ನಾನು ಏನು ಮೇಕಪ್ ಮಾಡ್ಕೊಳ್ಳಿಲ್ಲ, ಡ್ರೆಸ್ ಅಷ್ಟೇ ಚೇಂಜ್ ಮಾಡಿಬಿಟ್ಟು ಹೋಗಿ ಆಡಿಷನ್ ಲೈನಲ್ಲಿ ಕುತ್ಕೊಂಡ್ಬಿಟ್ಟೆ. ಅವರು ಆಡಿಷನ್ ಲೈನಿಗಂತಲೇ ಒಂದು ರೂಮ್ ಮಾಡಿದರು. ಆ ರೂಮ್ ಹತ್ರ ಬೇರೆ ಯಾರನ್ನೂ ಬಿಡ್ತಾ ಇರಲಿಲ್ಲ, ಬೇರೆ ಯಾರನ್ನೂ ಬಿಡ್ತಾ ಇರಲಿಲ್ಲ. ನಾವು ಅಷ್ಟೇ ಹೋಗಿ ಲೈನಿಗೆ ನಮ್ಮ ನಂಬರ್ ಪ್ರಕಾರ ಲೈನಲ್ಲಿ ಕೂರಿಸಿದ್ರು. ನಂದು 19 ನಂಬರ್, 19 ನಂಬರ್ ಬಂದಿದ್ದು ಬಹಳ ಬಹಳ ಅಂದರೆ ಖುಷಿ. ಯಾಕೆ ಖುಷಿ ಅಂತಂದರೆ ನನ್ನ ಲಕ್ಕಿ ನಂಬರ್ ಬಂದು ಬೆಸ ಸಂಖ್ಯೆ. ಬೆಸ ಸಂಖ್ಯೆ ನನಗೆ ಯಾವತ್ತೂ ಲಕ್ಕಿ ನಂಬರ್ ಅಂತ ಮೊದಲಿನಿಂದಲೂ ಅಂದ್ಕೊಂಡು ಬಂದಿದ್ದೀನಿ. ಅದು ನನಗೆ ಲಕ್ಕಿ ನಂಬರ್ ಕೂಡ. ಬೆಸ ಸಂಖ್ಯೆ ಯಾವುದೇ ಬರಲಿ, 1, 3, 5, 7, 9 ಹಿಂಗೆ ಬಂದರೆ ಅದು ನನಗೆ ಲಕ್ಕಿ ಅಂತ ಅರ್ಥ. ಈ ಸತಿ ಕೂಡ ನನಗೆ 19ನೇ ಬಂದಿತ್ತು. ಹಂಗಾಗಿ ನನಗೆ ಖುಷಿ ಆಯಿತು. ಲಕ್ಕಿ ನಂಬರ್ ಅದು ನನಗೆ ಟ್ಯಾಗ್ ಕೊಟ್ಟ ತಕ್ಷಣ ಭಾಳ ಖುಷಿ ಆಯಿತು. ಆಮೇಲೆ ಕೈ ಮೇಲೆ ಜೀ ಕನ್ನಡ ಅಂತ ಸೀಲ್ ಕೂಡ ಹಾಕಿ ಆ ರೂಮ್ ಹತ್ರ ಕಳಿಸಿದ್ರು.
ನಂಬರ್ ಒಂದೊಂದೇ ಒಂದೊಂದೇ ಹೋಗ್ತಾ ಇರುವಾಗೆ ಕೈ ಕಾಲೆಲ್ಲ ನಡುಗ್ತಾ ಇತ್ತು. ಹೆಂಗೋ ಯಾವ ರೀತಿ ನಾವು ಈಗಾಗಲೇ ನನ್ನ ವಯಸ್ಸಿಂದ ಇಲ್ಲಿಗೆ ಒಂದು 10-15 ಸಾವಿರಕ್ಕಿಂತ ಜಾಸ್ತಿ ನಾಟಕಗಳನ್ನು ಆಡಿದ್ದೀನಿ. ನನಗೆಲ್ಲೂ ಭಯ ಆಗಿರಲಿಲ್ಲ. ಭಯ ಆಯಿತು, ಹೋದ್ವಿ. ಹೋದ ತಕ್ಷಣ ಒಂದು 5 ಮಿನಿಟ್ಸ್ ನಮ್ಮದೇ ಆದಂಥ ಸ್ಕ್ರಿಪ್ಟ್ಗಳನ್ನು ಅವ್ರು ಮಾಡಿಸಿದ್ರು. ಮಿನಿಮಮ್ ಅಂದರೆ 1 ಅವರ್ ಮಾಡಿದ್ದೀನಿ. 1 ಅವರ್ ಆ್ಯಕ್ಟಿಂಗ್ ಮಾಡಿಸಿದ್ದಾರೆ. 1 ಅವರ್ ಆ್ಯಕ್ಟಿಂಗ್ ಮಾಡಿದೆ. ಮಾಡಿದ ತಕ್ಷಣ ನನಗೆ 1 ಅವರ್ ಆ್ಯಕ್ಟಿಂಗ್ ಮಾಡಿಸಿದ್ರು. 1 ಅವರ್ ಆ್ಯಕ್ಟಿಂಗ್ ಮಾಡಿಸಿದ ಮೇಲೆ ಯಾವ ಥರ ಮಾಡಿಸಿದ್ರು ಅಂದರೆ, ಅವ್ರಿಗೆ ಯಾವ ಥರ ಬೇಕು, ಅವರಿಗೆ ನಮ್ಮನ್ನು ನೋಡಿದ ತಕ್ಷಣ 5 ನಿಮಿಷದ ಸ್ಕಿಟ್ ನಮ್ಮದಾಗಿರುತ್ತೆ. ನಾವು ಹೋದ ತಕ್ಷಣ ನಾವಿಲ್ಲಿ ಏನು ಸ್ಕಿಟ್ ಮಾಡ್ಕೊಂಡು ಹೋಗಿರ್ತೀವೋ ಅದನ್ನು 5 ನಿಮಿಷ ನಾವು ಅಲ್ಲಿ ಮಾಡಬೇಕು. ಅದನ್ನ ನೋಡಿಬಿಟ್ಟು ಅವರಿಗೆ ಮನಸ್ಸಿಗೆ ಯಾವ ಥರ ಬರುತ್ತೋ ಆ ಥರ ಪ್ರಶ್ನೆ ಕೇಳ್ತಾರೆ. ಪ್ರಶ್ನೆ ಕೇಳಿದ ತಕ್ಷಣ ಟಕ್ಕನಂಗೆ ನಾವು ಆ್ಯಕ್ಟಿಂಗ್ ಮಾಡಬೇಕು. ದುಃಖದ ಥರ ಆಯಿತು ಅಥವಾ ಕೋಪದ ಥರ ಆಯಿತು, ಪ್ರೀತಿ ಥರ ಆಯಿತು, ನಾನಾ ವಿಧವಾಗಿ ಅವರು ನಟನೆಯನ್ನು ಕೇಳ್ತಾರೆ. ನಡೆಯೋ ಸ್ಟೈಲ್ ಕೇಳ್ತಾರೆ, ಅಳೋ ಸ್ಟೈಲ್ ಕೇಳ್ತಾರೆ. ಆದರೆ ಡಿಲೇ ಮಾಡೋಂಗಿಲ್ಲ. ಟಕ್ಕನಂಗೆ ಅಳೋ ಥರ ಮಾಡು ಅಂದರೆ ಹಂಗೆ ಮಾಡಬೇಕು, ನಗೋ ಥರ ಮಾಡು ಅಂದರೆ ಹಾಗೆ ಮಾಡಬೇಕು. ಆ ಥರ 1 ಅವರ್ ನನಗೆ ಕೇಳಿದರು. ದೇವರು ನನಗೆ ಎಷ್ಟು ಕಲಾರಂಗದಲ್ಲಿ ಶಕ್ತಿ ಕೊಟ್ಟಿದ್ದಾನೋ ಅಷ್ಟು ನಾನು ಅಲ್ಲಿ ಆ್ಯಕ್ಟಿಂಗ್ ಮಾಡಿದೆ. ಅವರು ಕೂಡ ಪಾಪ ತುಂಬಾ ಸಪೋರ್ಟ್ ಮಾಡಿದರು. ಅಲ್ಲಿ ಒಂದು ಕ್ಯಾಮ್ರಾ ಮತ್ತು ಮೈಕು ಮತ್ತು ಜಡ್ಜಸ್ಗಳಿರ್ತಾರೆ. ನಿಜವಾಗ್ಲೂ ಜನಗಳ ಮುಂದೆ ಫೇಸ್ ಮಾಡ್ಬೋದು ಖಂಡಿತ. ಅಂದರೆ ಕ್ಯಾಮ್ರಾ ಮುಂದೆ ಫೇಸ್ ಮಾಡೋದು ಅಷ್ಟೊಂದು ಸುಲಭವಲ್ಲ. ಕ್ಯಾಮ್ರಾಕ್ಕೆ ಒಂದು ಆ್ಯಕ್ಟಿಂಗಿಗೆ ಕ್ಯಾಮ್ರಾಕ್ಕೆ ನನ್ನ ಫೇಸ್ ಬಂದರೆ ಇನ್ನೊಂದು ಆ್ಯಕ್ಟಿಂಗಿಗೆ ಬರ್ತಾ ಇರಲಿಲ್ಲ. ಒಂದು ಏನಪ್ಪ ಅದು ಹೇಳ್ಬಾರ್ದು. ಅದು ನಿಜವಾಗ್ಲೂ ಖಂಡಿತವಾಗಿಯೂ ಬಹಳ ಬಹಳ ನನಗೆ ಭಯ ಆಯಿತು. ಆಮೇಲೆ ಇಷ್ಟೆಲ್ಲ ನಟನೆ ಮಾಡಿ ಇಷ್ಟೆಲ್ಲ ನಾಟಕದಲ್ಲಿ ಸಾವಿರಾರು ಮಾತುಗಳನ್ನು, ನೂರಾರು ಮಾತುಗಳನ್ನು ಕಲ್ತಿದ್ದೀವಿ. ಈಗ ಆಲ್ರೆಡಿ ಎಷ್ಟು ನಾಟಕ ಆಡಿದ್ದೀವೋ ಗೊತ್ತಿಲ್ಲ. ಅಲ್ಲಿ ಹೇಳು ಅಂದರೆ ಒಂದು ಡೈಲಾಗ್ ನನಗೆ ನೆನಪಿಗೆ ಬರ್ತಾ ಇಲ್ಲ. ಪೌರಾಣಿಕದ ಹೇಳಂದರೆ ನೆನಪಿಗೆ ಬರ್ತಾ ಇಲ್ಲ. ಒಂದು ಐತಿಹಾಸಿಕ ಭಕ್ತ ಪ್ರಧಾನವಾದ ಹೇಳು ಅಂದರೆ ನೆನಪಿಗೆ ಬರ್ತಾ ಇಲ್ಲ. ಆವಾಗ ಸ್ವಲ್ಪ ಸಮಾಧಾನ ಮಾಡಿಬಿಟ್ಟು ನೀರೆಲ್ಲ ಕೊಟ್ಟರು. ಸಮಾಧಾನವಾಗಿ ಮೇಡಮ್, ಸಮಾಧಾನ ಮಾಡಿಕೊಂಡು ನಿಧಾನವಾಗಿ ಆ್ಯಕ್ಟಿಂಗ್ ಮಾಡಿ, ಏನು ನೀವು ಭಯ ಪಟ್ಕೊಳ್ಬೇಡಿ ಅಂತ ಹೇಳಿಬಿಟ್ಟು. ಆಮೇಲೆ ನನಗೆ ಇನ್ನೊಂದು ಅಪ್ರಿಷಿಯೇಷನ್ ಕೊಟ್ಟರು, ಭಾಳ ಖುಷಿ ಆಯಿತು. ಏನಂದರೆ ಧಾರಾವಾಹಿಗಳಲ್ಲಿ ಆ್ಯಕ್ಟಿಂಗ್ ಮಾಡ್ತಂಥ ಸಿತಾರ ಅಂತ ಹೇಳಿಬಿಟ್ಟು ಇದ್ದಾರೆ, ಆ ಸಿತಾರ ಥರನೇ ಕಾಣ್ತೀರ ನೀವು ಅಂತೇಳ್ಬಿಟ್ಟು ಅವ್ರ ಫೋನಲ್ಲಿ ಫೋಟೋಸ್ ಎಲ್ಲ ತೋರಿಸಿದ್ರು. ವಾಯ್ಸು, ಬಾಡಿ ಲ್ಯಾಂಗ್ವೇಜು ಮತ್ತು ನೀವು ನಡೆಯೋ ರೀತಿ ಎಲ್ಲ ಅವ್ರ ಥರನೇ ಇದೆ. ನಿಮ್ಮ ಹೆಸರು ಮುಂದೆ ನಾನು ಜೂನಿಯರ್ ಸಿತಾರ ಅಂತ ಮೆನ್ಷನ್ ಮಾಡಿರ್ತೀನಿ ಅಂತ ಅಂದರು. ಅದೊಂದು ನನಗೆ ಭಾಳ ಖುಷಿಯಾದ ವಿಚಾರ.
ನಾನು ಮುಂದೆ ರೌಂಡಿಗೆ ಸೆಲೆಕ್ಟ್ ಆಗ್ತೀನೋ ಬಿಡ್ತೀನೋ ಗೊತ್ತಿಲ್ಲ. ಇಲ್ಲಂತೂ ಜಡ್ಜಸ್ಗಳ ಮನಸ್ಸಲ್ಲಿ ಈ ರೀತಿ ಬರುವಂಥ ಆ್ಯಕ್ಟಿಂಗ್ ಮಾಡಿದ್ದೀನಲ್ಲ, ಅದೇ ನನಗೆ ಖುಷಿ ಆಯಿತು. ಇಷ್ಟೆಲ್ಲ ನಾನು ಮಾಡಿ ಬಂದೆ. ಒಂದು 20 ಡೇಸಲ್ಲಿ ನಿಮಗೆ ಸೆಲೆಕ್ಟ್ ಆದರೆ ಕಾಲ್ ಬರುತ್ತೆ. ಬೆಂಗಳೂರಿಗೆ ಬಂದುಬಿಟ್ಟು ನೆಕ್ಸ್ಟ್ ಆಡಿಷನ್ ನೀವು ಕೊಡಬೇಕಾಗುತ್ತೆ. ಅಲ್ಲಿ ಸೆಲೆಕ್ಟ್ ಆದರೆ ಫೈನಲ್ ಅಂತ ಹೇಳಿಬಿಟ್ಟು ಕಳಿಸಿದರು. ನಾನು ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಆಡಿಷನ್ ಮುಗಿಸ್ಕೊಂಡ್ಬಿಟ್ಟು ಮನೆಗೆ ಬಂದೆ. ಈ ರೀತಿ ಆಡಿಷನ್ ಇರುತ್ತೆ. ಯಾವುದೇ ಕಲಾವಿದರಾಗಿರಲಿ, ಕಲೆಯಲ್ಲಿ ಅಥವಾ ಡ್ಯಾನ್ಸ್ನಲ್ಲಿ ಇಂಟ್ರೆಸ್ಟ್ ಇದ್ದರೆ ಇಂಥ ರಿಯಾಲಿಟಿ ಶೋಗಳಿಗೆ ಆಡಿಷನ್ ಕೊಡೋದು ಮಾತ್ರ ಮರೀಲೇಬೇಡಿ. ಸೆಲೆಕ್ಟ್ ಆಗ್ತಿರೋ ಬಿಡ್ತಿರೋ ಅದು ಸೆಕೆಂಡ್ ಪ್ರಶ್ನೆ. ಬಟ್ ನಿಮಗೆ ದೇವರು ಕೊಟ್ಟಂಥ ಕಲೆಗಳನ್ನು, ಪ್ರತಿಭೆಯನ್ನು ನೀವು ಹೊರ ಹಾಕಿ, ಸಿಕ್ಕಂಥ ಅವಕಾಶಗಳನ್ನು ಸದುಪಯೋಗ ಮಾಡಿಕೊಳ್ಳಿ. ಯಾವುದಾದ್ರೂ ಆಡಿಷನ್ ಬಂದರೆ ಖಂಡಿತ ಭಾಗವಹಿಸಿ, ನಿಮ್ಮ ಕಲೆಯನ್ನು ನೀವು ತೋರಿಸಿ. Thank you so much.